Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Kaveri Kannada ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜ್ಜಿ ಮತ್ತೆ ಶಶಿ ಇಬ್ರು ಅಗಸ್ತ್ಯನ ಚಂದ್ರು ಅವ್ರ ಜೊತೆ ಮಾತಾಡುವಂತ ಕನ್ವಿನ್ಸ್ ಮಾಡ್ತಾ ಇರ್ತಾರೆ. ನೋಡಿ, ಇಬ್ರು ಸ್ವಲ್ಪ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ಅವಳು ಕಾವೇರಿನೇ ಅಲ್ಲ, ಕಾವೇರಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಅಮ್ಮ, ಇವ್ನ ಆಡೋ ಮಾತುಗಳನ್ನ ಕೇಳಿ ಕೇಳಿ ಸಾಕಾಗೋಗಿದೆ. ಲೇ ಅಗಸ್ತ್ಯ, ಒಂದು ಫೈನಲ್ ಪ್ರಶ್ನೆ ನಿನ್ಗೆ, ಅವಳು ಕಾವೇರಿನೇ ಅಲ್ಲ ಅಂತ ಹೇಗ್ ಹೇಳ್ತೀಯ ನೀನು, ಹೇಳು ಅದನ್ ಮೊದ್ಲು ಅಂತ ಶಶಿ ಕೇಳ್ತಾರೆ. ಯಾಕೆಂದ್ರೆ ನಾನೇ ಅವಳನ್ನ ಅಂತ ಏನೋ ಹೇಳಕ್ ಹೋಗಿ ಸ್ಟಾಪ್ ಮಾಡಿ ನಾನು ಅವಳನ್ನ ಕಳ್ಕೊಂಡ್ ಬಿಟ್ಟಿದ್ದೀನಿ ಡ್ಯಾಡ್ ಅಂತ ಅಗಸ್ತ್ಯ ಹೇಳ್ತಾನೆ. ಇಲ್ಲ ಅಗಸ್ತ್ಯ, ನೀನ್ ಅವಳನ್ನ ಕಳ್ಕೊಂಡಿಲ್ಲ, ಈಗ ನೀನ್ ಅವಳನ್ನ ಚೆನ್ನಾಗಿ ನೋಡ್ಕೊಳ್ದೆ ಹೋದ್ರೆ ಪರ್ಮನೆಂಟ್ ಆಗಿ ಅವಳನ್ನ ಕಳ್ಕೊಬಿಡ್ತೀಯ ಅಂತ ಶಶಿ ಹೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಕಾವೇರಿ ಯಾರಿಗೋ ಫೋನ್ ಮಾಡಿ ಮಾತಾಡ್ತಾ ಇರ್ತಾಳೆ. ಅದನ್ನ ಅಂಬಿಕಾ ಹಿಂದೆಯಿಂದ ಬಂದು ಎಲ್ಲಾನು ಕೇಳಿಸ್ಕೊಂತಾಳೆ. ಸರಿ, ರಾತ್ರಿ ನಾನು 12 ಗಂಟೆ ಅಷ್ಟರಲ್ಲಿ ಅಲ್ಲಿ ಇರ್ತೀನಿ ಅಂತೇಳಿ ಕಾವೇರಿ ಫೋನ್ ಕಟ್ ಮಾಡಿ ಆ ಕಡೆ ಹೋಗ್ಬಿಡ್ತಾಳೆ. ನನ್ನ ಅನುಮಾನ ನಿಜ ಆಯ್ತು, ಇವತ್ ರಾತ್ರಿ 12 ಗಂಟೆಗೆ ನೀನು ನನ್ನನ್ನು ರೆಡ್ ಹ್ಯಾಂಡ್ ಆಗಿ ಹಿಡ್ದಾಕ್ತೀನಿ ಕಣೆ ಅಂತ ಅಂಬಿಕಾ ಹೇಳಿ ಅನೇಕ ಹತ್ರ ಹೋಗಿ ನಡೆದಿರೋದ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ ಇಬ್ರು ಸೇರ್ಕೊಂಡು ಕಾವೇರಿನ ಫಾಲೋ ಮಾಡ್ತಾರೆ. ಕಾವೇರಿ ಬಂದು ನಾಣಿನ ಮೀಟ್ ಮಾಡಿ ಅಜ್ಜಿ ಬರ್ಲಿಲ್ವಾ ಅಂತ ಕೇಳ್ತಾಳೆ. ಅಷ್ಟರಲ್ಲಿ ಶಶಿ ಮತ್ತೆ ಅಜ್ಜಿ ಇಬ್ರು ಬಂದು ಕಾವೇರಿ ಅಂತ ಕೂಗ್ತಾರೆ. ಕಾವೇರಿ ಅಜ್ಜಿನ ಅಪ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅದನ್ನೆಲ್ಲ ಅಂಬಿಕಾ ಮತ್ತೆ ಅನಿಕಾ ಇಬ್ರು ನೋಡಿ ಏನ್ ನಡೀತಾ ಇದೆ ಇಲ್ಲಿ ಅಂತ ತುಂಬಾನೇ ಶಾಕ್ ಆಗಿರ್ತಾರೆ. ಅಜ್ಜಿ, ಮಾವ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನನ್ಗೆ ಬೇರೆ ದಾರಿನೇ ಇರ್ಲಿಲ್ಲ, ನಾನು ಯಾವ್ದೋ ಒಂದ್ ವಿಷಯ ತಿಳ್ಕೊಳಕ್ಕೋಸ್ಕರ ಈ ತರ ಎಲ್ಲ ಮಾಡ್ದೆ ಅಂತ ಕಾವೇರಿ ಹೇಳ್ತಾಳೆ. ಕಾವೇರಿ, ನೀನ್ ಇದನ್ನೆಲ್ಲ ತಿಳ್ಕೊಳಕ್ಕೆ ರೌಡಿ ಬೇಬಿ ಆಗ್ಲೇಬೇಕು, ನೀನ್ ಹೀಗೆ ಇರ್ಬೇಕು ಅಂತ ಶಶಿ ಹೇಳ್ತಾರೆ. ಅಲ್ಲಿಂದ ಕಾವೇರಿನ ಹುಷಾರ್ ಮಾಡಿ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಕರ್ಕೊಂಡ್ ಹೋಗ್ತಾರೆ. ನಮ್ ಕಾವೇರಿಗೆ ಯಾವ ಸಮಸ್ಯೆನೂ ಆಗಿಲ್ಲ ತಾನೆ ಅಂತ ಅಜ್ಜಿ ಕೇಳ್ತಾರೆ. ಅವರು ತುಂಬಾ ಶಾಕ್ ಆಗಿರೋದ್ರಿಂದ, ತುಂಬಾನೇ ಗಾಬರಿ ಆಗಿದ್ರಿಂದ ಅವರಿಗೆ ಗರ್ಭಪಾತ ಆಗಿದೆ ಅಂತ ಆಯುರ್ವೇದಿಕ್ ವೈದ್ಯರು ಹೇಳ್ತಾರೆ. ಅದನ್ ಕೇಳಿ ಅಜ್ಜಿಗೆ ತುಂಬಾನೇ ಶಾಕ್ ಆಗಿ ಈ ಟೈಮ್ ನಲ್ಲಿ ಯಾಕ್ ನೀನು ಬೆಟ್ಟಕ್ಕೆ ಒಬ್ಳೇ ಹೋಗಿದ್ದೆ, ಏನ್ ಅನಿವಾರ್ಯ ಇತ್ತು ಅಂತ ಅಜ್ಜಿ ಕೇಳ್ತಾರೆ. ಕಾವೇರಿ ನಡೆದಿರೋದ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ನಾನ್ ಪ್ರೆಗ್ನೆಂಟ್ ಆಗಿರೋ ವಿಷಯನ ಅಗಸ್ತ್ಯ ಸರ್ಗೆ ಹೇಳ್ಬೇಕು ಅಂತೇಳಿ ನಾವಿಬ್ರೇ ಕಾರಲ್ಲಿ ಹೋಗೋಣವಾ ಅಂತೇಳಿ ನಾನೇ ಬೆಟ್ಟಕ್ಕೆ ಕರ್ಕೊಂಡೋದೆ ಅಗಸ್ತ್ಯ ಸರ್ನ. ಆದ್ರೆ ಅವರು ನಿಮ್ ತಂದೆ ಎಲ್ಲಿದಾರೋ ಅಲ್ಲಿಗೆ ನೀನು ಹೊರಟೋಗು ಅಂತೇಳಿ ನನ್ನನ್ನ ಬೆಟ್ಟದಿಂದ ಕೆಳಗಡೆ ತಳ್ಬಿಟ್ರು ಅಂತ ಕಾವೇರಿ ಹೇಳ್ತಾಳೆ. ಅದನ್ ಕೇಳಿದ್ದೆ ಅಜ್ಜಿ ಮತ್ತೆ ಶಶಿ ಇಬ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಗಸ್ತ್ಯ ಯಾಕೆ ಹಿಂಗ್ ಮಾಡ್ದ ಅಂತ ಗೊತ್ತಾಗದೆ ತುಂಬಾನೇ ಶಾಕ್ ನಲ್ಲಿ ಇರ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.